ಅಲ್ಲ, ಮನ್ಯಾಗ ಒಂದ್ ಹನಿ ನೀರಿಲ್ಲ, ಎಲ್ಲಿ ಹೋಗ್ಯಾರನ ಇವ್ರ? ಬರೇ ಸ್ವಲ್ಪ ಏನಾರ ಇದು ಇದ್ರ ಸಾಕು, ಕೆಲಸ ಇದ್ರ ಸಾಕ, ಬರೇ ಅದೈತಿ ಇದೈತಿ ಅಂತಂದ ಹೊರಗೆ ಹರಿಗಾಡಕ್ ಹೋಗ್ಬಿಡ್ತಾರ. ಅಲ್ಲ, ಅಡಿಗೆ ಮನ್ಯಾಗ ಇರಾಕಿ ನಾನು ಒಂದ್ ಹನಿ ನೀರಿಲ್ದ ಹೆಂಗ್ ಅಡಿಗೆ ಮಾಡ್ಬೇಕ, ಹೆಂಗ್ ಬಾಳೆ ಮಾಡ್ಬೇಕ ನಾನು? ರೀ, ಎಲ್ಲಿ ಹೋದ್ರಿ?
ಯಾಕೆ ಬೇ ಅಪ್ಪನ ಯಾಕೆ ಹಿಂಗ್ ಕರೆ ಆಗತ್ತಿ? ಅಪ್ಪ ಇಲ್ಲ, ಅಲ್ಲಿ ಕೆಲ್ಸಕ್ಕೆ ಹೋಗ್ಯಾನ.
ಏನ್ ಕೆಲಸನ ಏನ? ಅದೈತಿ ಇದೈತಿ ಅಂತ ಬರೇ ಹಿಂಗೆ ಹೇಳ್ಕೊಂಡು ಹೋಗುದ. ಅಲ್ಲ, ಮನ್ಯಾಗ ಒಂದ್ ಹನಿ ನೀರಿಲ್ಲಲ್ಲ, ನೀರ್ ತೊಗೊಂಬರ್ತೀಯ, ಅದು ಇಲ್ಲ.
ಬೇವ, ನಾ ನೀರ್ ತರ್ತೀನಿ, ನನ್ಗ ಒತ್ಕೊಳಕ ಬರಂಗಿಲ್ಲ. ನಾ ಒತ್ಕೊಂಡೆ ಅಂದ್ರ ನಾ ಹಲಿಚಿನ ಬಿಡ್ತೀನಿ.
ಆಯ್ತು ಹೋಗ, ನಿಮ್ಮಪ್ಪ ಎಲ್ಲೇ ಅದ ನೋಡ, ಹುಡುಕಿ ಕಳ್ಸೋಗ. ಅಲ್ಲೇ ವಾಟರ್ ಟ್ಯಾಂಕ್ ಬಂದೈತಂತ, ಅಲ್ಲಿ ಹೋಗಿ ನೀರ್ ತಗೊಂಬರ್ತೀನ ಏನ?
ಹ್ಮ್ ಹಾ ಆಯ್ತಾಳ ಬೇ.
ಹೋಗಿನ್ನ.
1 hour later.
ನಾ ಡ್ರೈವರ ಹೋ, ನೀ ನನ್ನ ಲವ್ವರ ಹೇ ಹೇ. ನಾ ಡ್ರೈವರ, ನೀ ನನ್ನ ಲವ್ವರ, ಆ ಗೆಳದುರ ಆ ಗೆಳದುರ. ಅಕ್ಕಾರ ಅನ್ನಾರ, ಊರ್ನ್ಯಾಗ ನೀರಿಲ್ಲ ಅಂತಂದ ನಮ್ಮ ಊರಿನ ಗೌಡ್ರ ಫೋನ್ ಹಚ್ಚಿದ್ರ. ಅದಕ್ಕ ವಾಟರ್ ಟ್ಯಾಂಕ್ ತಂದಿ ನೋಡ್ರಿ. ಯಾರ್ಯಾರಿಗೆ ನೀರ್ ಬೇಕ ಪಟ ಪಟ ಲೈನ್ಕ ಸಾಲ ಹಚ್ಚಿ ಬಂದ ನಿಮ್ಮ ನಿಮ್ಮ ಕೊಡ ತಗೊಂಡ್ ಬಂದ ನೀರ್ ತುಂಬ್ಕೊಂಡ ಹೋಗ್ರ ನೋಡ್ರಿ ಅಕ್ಕಾರ.
ಅಲ್ಲಪ್ಪ ಯಜಮಾನ, ಊರಾಗ ಟ್ಯಾಂಕರಿಗೆ ಏನಾಗ್ಯಾವು? ನಳದೊಳಗ ನೀರ್ ಬರುವಲ್ಲು, ಅದು ಇದು ಸತ್ ಬಿದ್ದಾವು. ಅವನ್ನ ಸ್ವಚ್ಛ ಮಾಡಿಸ್ಬೇಕಂತ ಏನು ಗೊತ್ತಿಲ್ಲ ನಿನಗೆ? ಇದನ್ ತಂದು ಬಿಡ್ತಿ ತಿಂಗಳಿಗೊಮ್ಮೆ. ಅಲ್ಲ, ನಾವು ನೀರಿಲ್ದ ಏನ್ ಬಾಳೆ ಮಾಡ್ಬೇಕು ಹೇಳ?
ಅಕ್ಕಾರ ಅಕ್ಕಾರ, ಅದಕ್ಕೆ ನನಗೆ ಏನ್ ಸಂಬಂಧ ಇಲ್ರಿ, ನಾ ಅದನ್ನ ಮಾಡ್ಸಾವಲ್ಲ. ಹೋಗಿ ಗೌಡ್ರಿಗೆ ಹೇಳ್ರಿ, ಇಲ್ಲ ಪಂಚಾಯತಿ ಅಧ್ಯಕ್ಷಗೆ ಹೇಳ್ರಿ. ನೀವೇನ್ರಿ ಅಕ್ಕಾರ ನನಗೆ ಹೇಳಾಕತ್ತೀರಿ?
ಈಗ ನೀರ್ ತಂದಾವ್ ನೀನ ಇಲ್ಲ, ನೀರಿಗೆ ಸಂಬಂಧಪಟ್ಟವ್ ನೀನ ಇಲ್ಲ. ನಾನ್ ನಿನಗೆ ಹೇಳ್ತೀನಿ, ನೀ ಹೋಗಿ ಅವ್ರಿಗೆ ಹೇಳು.
ಹಾ ಹೌದ್ ಹೌದ್, ಅವ್ರಿಗೆ ಹೇಳು. ನಾನು ಕೆಲಸ ಎಟ್ಟೈತ ಆಟ ಮಾಡವ್ರಿ ಅಕ್ಕಾರ. ಆಯ್ತು ತಡ್ರಿ, ಗಾಡಿ ಆ ಕಡೆ ಹಚ್ತೀನಿ, ನೀವು ನೀರು ತುಂಬ್ಕೋರಿ.
ಹಾ ಆಯ್ತಾಳ, ಹಚ್ಚ ಮತ್ತ.
ಯಾ ಭಾಳ ಹೆಣ್ಮಕ್ಳ ಸ್ವಲ್ಪ ಸಲಿಗೆ ಕೊಟ್ರೆ ಮೈ ಮ್ಯಾಗ ಬಂದ್ಬಿಡ್ತಾರ ನೋಡು. ಹಾ ಅಕ್ಕಾರ ಬರ್ರಿ, ಲಘು ಲಘು ತುಂಬ್ಕೊ ಬರ್ರಿ, ನಾನ ಮತ್ತ ಹೋಗ್ಬೇಕ ಬ್ಯಾರೆ ಊರಿಗೆ.
ಅಯ್ಯೋ ಅಯ್ಯೋ ಅಯ್ಯೋ, ನೀರಿನ ಟ್ಯಾಂಕೆ ಬಂತು. ನಾವು 2 ದಿನದಿಂದ ಮನೆಯಲ್ಲಿ ಸ್ನಾನನೇ ಮಾಡಿಲ್ಲ. ಅಲ್ರಿ ಅನ್ನೋರ, ನೀವು ಲಘು ಲಘು ಬರ್ಬೇಕಿಲ್ರಿ, ಯಾಕೆ ಲೇಟ್ ಮಾಡಿರಿ? ಊರಾಗ ಯಾವ ಟ್ಯಾಂಕ್ನಾಗ ನೀರಿಲ್ಲ. ನೀರಿಲ್ದ ನಾವು ಬಕ ಬಕ ಅನ್ನಕತ್ತೀವಿ.
ನೀವು ಬಕ ಬಕ ಅಂದ್ರ ನೀರ್ ಬರಂಗಿಲ್ರಿ ಅಕ್ಕಾರ. ನನಗ ಟಕ ಟಕ ಅಂತ ಫೋನ್ ಹಚ್ಬೇಕ, ಇಲ್ಲ ಅಧ್ಯಕ್ಷರಿಂದ ಫೋನ್ ಹಚ್ಚಿಸ್ಬೇಕ ಅಂದ್ರ ನಾ ಗಾಡಿ ತಗೊಂಡ್ ಬರಾವ್ರಿ, ಇಲ್ಲ ಅಂದ್ರ ಬರಂಗಿಲ್ರಿ.
ಏ ಪಾತಿಮಾ ತಡಿ, ನಾ ಲಘು ಬಂದಿನಿ, ತುಂಬ್ಕೊಂಡು ಹೋಗ್ತೀನಿ.
ಅಲ್ರಿ ಅನ್ನಾರ, ಎಷ್ಟಂತ ಕಾಯ್ಬೇಕು ನಿಮ್ಗೆ? 2 ದಿನದಿಂದ ಕಾಯಕತ್ತಿದ್ವಿ, ನೀರ ಬಂದಿಲ್ಲ. ತಡ್ರಿ ತಡ್ರಿ, ನನಗೆ ನೀರು ಭಾಳ ಅರ್ಜೆಂಟ್ ಅದಾವ, ತೊಗೊಂಡು ಹೋಕ್ಕಿನ.
ಆಗ ನಿರ್ಮಿ ಎದಕ್ಕ ಮತ್ತೆ ಜಗಳ ಮಾಡಕ್ ಬಂದೆನಾ ಇಲ್ಲೇ? ನಾ ಲಘು ಬಂದಿನಿ, ಕೇಳಿಲ್ ಪಾತಿಮನ್ನ.
ಯಾರವಾ ನೀನ? ನೀ ಯಾರಂತ ನನಗ ಗೊತ್ತಿಲ್ಲ. ಈ ಊರಾಕೆ ಹೌದಲ್ ನೀ? ಏನು ಬಾಜು ಊರಾಕೆ?
ಆ ಅಕ್ಕಾರ, ನೀವು ಈ ಊರಾರಲ್ರಿ?
ಏ ಅಪ್ಪ, ನಾ ಇದ ಊರಾಕೆ. ಆಕೆಗೆ ನನಗ ಸ್ವಲ್ಪ ಆಗ್ ಬರುದಿಲ್ಲ ಜಗಳ. ಮೊನ್ನೆ ಸೊಪ್ಪಿನ ಸಂಬಂಧ ಹೊಡೆದಾಳ ನನಗ. ಬಿಲಿ ಬಿತ್ರಿ.
ಯಾಕ ಗಿರಿಜಿ, ಬರೋಬರಿ ಮಾತಾಡ. ಎದಕ್ ನಾಲ್ಗೆ ಹರಿ ಬಿಡಾಕತ್ತಿ? ಹಾ, ಯಾಕ ಮೊನ್ನೆ ಕೊಟ್ಟಿದ್ದ ಸಾಕಾಗಿಲ್ಲನ?
ಏನ ಏನ್ ಸಾಕಾಗಿಲ್ಲಂತಿ? ಬಾ ಬಡಿತೇನ ಬಾ, ಈ ಸಲ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ ಬಾ.
ಕಂಪ್ಲೇಂಟ್ ಕೊಡ್ತಿ? ಹೋಗ ಹೋಗ, ಕಂಪ್ಲೇಂಟ್ ಅಂತ ಕಂಪ್ಲೇಂಟ್ ಕೊಟ್ಕೋ ಹೋಗ್, ನಾನು ಕೊಡ್ತೀನಿ. ಅಕ್ಕಿನ ಮೊದಲು ಹೊಡೆದಾಡ್ರಿ, ಅಕ್ಕಿನ ಮೊದಲು ಬೈದಾಡ್ರಿ ಅಂತಂದು. ಹಾ, ನಿನಗ ಆಟ ಆತೈತಿ ಆಟ ಎಲ್ಲ. ಅರೇ ಕಾಲ್ ಕೆರ್ಕೊಂಡ ಜಗಳಕ್ಕೆ ಬರ್ತಿ.
ಅಕ್ಕಾರ, ಫಸ್ಟ್ ಅವ್ರು ಬಂದಿದ್ರಿ, ಹಾ, ಅವ್ರು ತುಂಬ್ಕೊಂಡು ಹೋಗ್ಬೇಕ್ರಿ.
ಯಪ್ಪ, ನೀ ಸುಮ್ ಕುಂದ್ರ, ಇಲ್ಲ ಮತ್ ನಿನಗ ಬಡ್ದು ಕಳಿಸ್ತಾರ ನೋಡಿ ಎಲ್ಲಾರು ಮನೆ ಊರ ನೀನ್ ಹೆಣ್ಮಕ್ಳು.
ಆಯ್ರಿ ಅಕ್ಕಾರ, ನನಗೆ ಯಾಕೆ ಬಡಿತಾರ್ರಿ? ಯಾರು ಬಡಿತಾರ? ಹಾ, ಕರ್ಕೊಂಬರ್ರಿ ಅವ್ರನ್ನ. ನಾ ನಿಮ್ಮ ಒಳ್ಳೇದು ಕೇಳಿ ಜಗಳ ಮಾಡ್ಕೊಬೇಡ್ರಿ, ಪಟ ಪಟ ತುಂಬ್ಕೊಂಡು ಹೋಗ್ರಿ ಅಂತ. ನೋಡ್ರಿ, ಅಲ್ಲಿ ನೀರು ಪೋಲ್ ಆಗಾಕತ್ತೈತಿ. ಗಿರ್ಜೆ ಹಾಕೊಂಡು ಬೇಡ, ನಿರ್ಮಿ ಹಾಕೊಂಡು ಬೇಡ, ನಾ ತುಂಬ್ಕೊಂಡು ಹೋಕ್ಕಿನಿ. ಹೋಗೋ ಮಾರ, ಯಾರ ಪಟ ಪಟ ತುಂಬ್ಕೋರಿ ಬೇ, ನೋಡಲ್ ನೀರ್ ಹೋಗಾಕತ್ತೈತಿ.
ಆಗ ನಿರ್ಮಿ, ನೀ ಏನಾರ ತುಂಬ್ಕೊಂಡೆ ಅಂದ್ರ ಒದ್ದ ಬಿಡ್ತೇನೆ, ಮತ್ತ ಕೊಡಾನ ಒದಿತೀನಿ.
ಏನ ಕೊಡ ಒದಿತಿ? ಬಾ ಒದಿ ಬಾ ನೋಡುನು.
ಕುಡಿಯೋದೇ ನನ್ನ ಬಿಸ್ನೆಸ್ಸು, ಆದರೂ ನ್ಯಾಯಕ್ಕೆ ದುಡಿಯೋದೇ ನನ್ನ ವೀಕ್ನೆಸ್ಸು. ಹೇ ಕುಡುಕರ ಮುಂದೆ ನಾಯಕ, ಊರಿಗೆ ಎಲ್ಲ ನಾನೇ ನಾಯಕ. ಏನಾಯ್ತ್ರಿ ಅಕ್ಕಾರ, ಯಾಕೆ ಹಿಂಗ ಜಗಳಾಡಕತ್ತೀರಿ? ಜಗಳಾಡಿದ್ದು ನನ್ಗೆ ಭಾಳ ಇರಿಟೇಟ್ ಅನಿಸ್ತ, ಅದಕ್ಕೆ ಬನ್ನಿ ನ್ಯಾಯ ಬಗೆಹರ್ಸಕ.
ಹಾ, ನ್ಯಾಯ ಬಗೆಹರ್ಸಕ್ ನೀ ಬಂದಿ? ನೀ ಯಾರಪ್ಪ ನ್ಯಾಯ ಬಗೆಹರ್ಸಕ? ಹಾ,
You don't know who I am? ನಾ ಯಾರಂತ ಗೊತ್ತಿಲ್ರಿ ನಿಮ್ಗೆ? Literally illiterate person.
ಯಾಕಪ್ಪ ಯಪ್ಪ, ಹಾ, ನಿನಗ ಕುಡ್ದಿದ್ದ ಯಾಕೆ ಇಳ್ದಿಲ್ಲನ?
<laughs> ಅಗಾರ ಕುಡ್ದಿದ್ದ ಇಳ್ದಿಲ್ಲಲ್ರಿ, ಭಾಳ ಎರಾಕತೈತಿ. ಅದಕ್ಕ ನೀವು ಬೇಡ ನೀವು ಬೇಡ, ನನಗೆ ಸ್ವಲ್ಪ ಒಂದು 50 ml ನೀರು ಬೇಕ, ತುಂಬ್ಕೊಂಡು ಹೋಗ್ತೀನಿ. ಏ ಇಮ್ಯಾರು ಮಾರ, ಇಲ್ಲೇ ಬದಕಾಕ್ ನೀರಿಲ್ಲ ಅಂದ್ರೆ ಇವ್ ಕುಡಿಯಾಕ ನೀರ್ ಕೇಳಾಕತ್ತಲ್ಲ, ಎಣ್ಣೆ ಹೊಡ್ಯಾಕ. ಯಾರದ ಕೃಷ್ಣ ಪರಮಾತ್ಮನ ಗತೆ ಹಾಯಾಗ ಮ್ಯಾಗ ಕುಂತ ನಮಗೆಲ್ಲ ಕಮೆಂಟ್ಸ್ ಮಾಡಕತ್ತಾವ. ನಾನ ಈ ವಾಟರ್ ಟ್ಯಾಂಕ್ ತಂದಾವ.
ಅನ್ನಾರ, ನಾ ಲಘು ಬಂದೀನಿ, ನಾ ಹಚ್ತೀನಿ ನೋಡ್ರಿ.
ಆಗ ನಿರ್ಮಿ ಎದಕ್ ಹಚ್ಚಿದೀನಿ? ಒದಿತೀನಿ ತಡಿ ನಿಂದ ಕೊಡ. ನಾನ ಲಘು ಬಂದಿನಿ, ನನ್ ಕೊಡ ಹಚ್ತೀನಿ, ನೀ ಯಾರ ನನ್ಗ ಇದನ್ ಮಾಡಾಕಿ?
ಯವ್ವ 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 ಯವ್ವ, ನನ್ನ ಕೊಡ ಒಗದಿ, ಹಾ ಒದ್ದಿ, ಅದೇನಾರ ಒಡೆದಿತ್ತಂದ್ರೆ ಹೇಳ್ತೀನಲ್ಲ, ಅದ್ರ ಡಬಲ್ ರೊಕ್ಕ ಕೊಡ್ಬೇಕು ನೀ ಗಿರ್ಜಿ.
ಹೋಗ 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 ಕಡೆ.
ಯವ್ವ, ನಾನು ಹೊಸ ಕೊಡ ಒಡದ್ಲು, ನಾನು ಹೊಸ ಕೊಡ ಒಡದ್ಲ.
ಗಿರ್ಜಾಕ, ನಾ ಒಂದ್ ಕೊಡ ಹಚ್ಕೊಂಡ್ ಹೋಗ್ಲೆ? ಯಾಕ ಅಕ್ಕಿಗೆ ಒದ್ದಾಗ ನಿನಗೂ ಒದಿಲೆ? ಬೇಡ ಬೇಡ, ನೀನ ಹಚ್. ಯಾರಾರ ನನ್ನ ತಂಟೆಕ್ ಬಂದ್ರ ನೋಡ್ರಿ ಮತ್ತ. ಹಿಂಗಾಕತಿ, ಬಂದಿದ್ದು ಕೊಡ ಎಲ್ಲ ಒಡ್ದ ಬಿಡ್ತೀನಿ.
ಅಕ್ಕಾರ, ನಂಗೆ ಸ್ವಲ್ಪ ನೀರು ಕೊಡ್ರಲ್ಲ, ನಾನು ಹೋಗ್ಬಿಡ್ತೀನಿ. ನಾ ನಿಮಗೆ ಭಾಳ ತೊಂದರೆ ಕೊಡಲ್ಲ. ನಿಮ್ದಾದ್ರೂ ಒಂದು ಕೊಡ ತುಂಬೇಕ, ನಮ್ದು ಸ್ವಲ್ಪ ತುಂಬಿರ್ ಸಾಕು, ಹೋಗ್ಬಿಡ್ತೀನಿ.
ಯವ್ವ.
ಯವ್ವ, ನನ್ನ ಕೊಡ ಹೊಡೆದ್ಲು, ನನ್ನ ಕೊಡ ಹೊಡೆದ್ಲ. ಆ ಸಂತ್ಯಾಗ ಹೋಗಿ 100 ರೂಪಾಯಿ ಕೊಟ್ಟು ತೊಗೊಂಬಂದಿದ್ದೆ. ಎಷ್ಟು ದಪ್ಪ ಇತ್ತು ನನ್ನ ಕೊಡ. ನನ್ನ ಕೊಡ ಹೊಡೆದ್ಲ, ನನ್ನ ಕೊಡ ಹೊಡೆದ್ಲಕಿ. ಲೇ ಲೇ ಗಿರ್ಜಿ, ನಿನ್ನ ಬುಡದಲ್ಲೇ ನಿನ್ನ ನೋಡಿ, ನಿನ್ನ ಐತಿ, ನಿನ್ನ ಟೈಮ್ ಬರಲಿ ಐತಿ, ನಿನ್ನ ನನ್ನ ಗಂಡನ ಕಳಿಸ್ತೀನಿ. ನನ್ನ ಕೊಡನ ಹೊಡೆದಿಲ್ಲೇ ಗಿರ್ಜಿ, ನನ್ನ ಕೊಡ ಹೋತ ಯವ್ವ.
ಹಾ, ಯಾರು ಮಾರ ಇವ್ರು? ಬರೀ ಕೊಡ ಹೊಡೆದಿದ್ದಕ್ಕೆ ಗಂಡ ಸಾತಾರ್ಗತ್ತೆ ಹೇಳಾಕತ್ತ. ಯವ್ವ, ಏನಾಗಿಲ್ಲ, ಕೊಡ ಏನು ಹೊಡೆದ್ರ ಮತ್ತೆ ತಗೋಬೋದ. ಏನ್ 100 ರೂಪಾಯಿ ಭಾಳ ಅಲ್ಲದ. ನಾವು ಶೆರೆನ ದಿವ್ಸಕ್ಕೆ ಹೊತ್ತಿಗೆ 100 ರೂಪಾಯ್ದು ಶೆರೆ ಕುಡಿತೀವಿ ನಾವು. ಹಾ, ಎದಕ್ಕೆ ಇಷ್ಟ್ಯಾಕ್ ಹೇಳಾಕತ್ತಿ, ಇಷ್ಟ್ಯಾಕ್ ದುಃಖ ಹೇಳಾಕತ್ತಿ?
ಆಕಿ ಹಂಗಾರಿ ಸ್ವಲ್ಪ ನಾಟಕ ಗಿತ್ತಿ ಆಕಿ ಸ್ವಲ್ಪ ಇದ್ದಿದ್ದ ಭಾಳ ಹೇಳ್ತಾಳ ನೋಡ್ರಿ. ಒದ್ಯಾಕ ಏಟ್ ಒದ್ದಿನಿ, ಅದನ್ನ ಎಟ್ಟು ರಾಮಾಯಣ ಮಾಡಾಕತ್ತಾಳ ನೋಡಕಿ. ಹಾ, ಊರ್ ಮಂದಿ ಮುಂದೆ ನನ್ನ ಕೆಟ್ಟವಳನ್ ಮಾಡ್ಬೇಕಲ್ರಿ. ಅದಕ್ಕೆ ಆಕಿ ನ್ಯಾಯದ ಪ್ರಕಾರ ಹೇಳ್ಬೇಕಂದ್ರ ನಾನು ಮೊದಲು ಬಂದಿದ್ನಿ, ನಾ ನೀರ್ ಹಚ್ಚ ನಾ ತುಂಬ್ಕೊಂಡು ಹೋಕ್ಕಿನಿ. ನೀನ ಆಮ್ಯಾಗ ಬಂದಿ, ಆಮ್ಯಾಗ ಹಚ್ಕೋಬೇಕ.
ಯವ್ವ, ಹೋಯ್ತ ನನ್ನ ಕೊಡ, ಬಂಗಾರದಂತ ಕೊಡ.
ಆ, ಬಂಗಾರದಂತ ಕೊಡ? ಯವ್ವ, ಇದು ಪ್ಲಾಸ್ಟಿಕ್ ಹೌದಲ್ಲ? ಕುಡುಕರಿಗೆ ಮತ್ತೆ ಇದನ್ನ ಮಾಡೋದು ಮಂಗ್ಯ ಮಾಡ್ತೀರ ನೀವು? ಹಾ, ಪ್ಲಾಸ್ಟಿಕ್ ಕೊಡ ಬಂಗಾರದಂತ ಕೊಡ ಅಂತೀಯಲ್ ಬೇ ಯವ್ವ.
ಇದ ಪ್ಲಾಸ್ಟಿಕ ಕೊಡ ಯಪ್ಪ, ಆದ್ರ 100 ರೂಪಾಯಿ ಕೊಟ್ಟು ತಂದಿದ್ನಿ. ಎರಡು ದಪ್ಪ ಇತ್ತು ನಂದು ಕೊಡ, ಅಕ್ಕಿಕಿನ ದಪ್ಪ ಇತ್ತ. ಈಗ ಹೊಡಿತಿ, ಈಗ ನನ್ನ ಕೊಡ ಯಾರು ಕೊಡ್ತಾರ?
ಯವ್ವ, ಅದೇನು ಹೊಡೆದಿಲ್ಲ, ಏನಾಗಿಲ್ಲ, ಹೋಗ. ಆಕಿದಾಗಿಂದ ಹಚ್ ನೀರ.
ಆ ಅನ್ನೋರೆ, ಆಕಿ ದಾಗಿಂದ ನಾನು ಹಚ್ತೀನಿ. ಹಾ, ನನ್ ದಾಗಿಂದ ಹಚ್ತಾಳ ಆಕಿ ನಿರ್ಮಲ. ಯಾಕ್ರಿ ಮತ್ತ ನನಗ್ ಬರಾಕತ್ತಿರನ ನೀವು?
ಥೋ ಯಪ್ಪ, ಎದಕ್ಕೆ ಬಡ್ದಾಡ್ತಿರ್ ಬೇ ಯವ್ವ? ಹಾ, ಇಲ್ಲೇ ಒಂದ ಊರಾಗ ಇರ್ತೀರಿ, ಒಂದ ಊರು ಹೋಗ್ಲಿ, ಒಂದ ಓನ್ಯಾಗ ಇರ್ತೀರಿ. ನೀವ್ ಎದ್ದಿಂದ ಅವ್ರ ಮಕ ನೋಡ್ಬೇಕ, ಅವ್ರ ಎದ್ದಿಂದ ನೀವು ನಿಮ್ಮ ಮಕ ನೀವು ನೋಡ್ಬೇಕ. ಹಾ, ಇಷ್ಟೆಲ್ಲ ಇಟ್ಕೊಂಡ ಜಗಳ ಮಾಡ್ತೀರಿ.
ಅನ್ನೋರೆ, ನಾನ್ ಜಗಳ ಮಾಡಲ್ಲಪ್ಪ. ಈ ಗಿರಿಜಾ ಆಮ್ಯಾಗ ನಿರ್ಮಲಾದ ಜಗಳ ಬಾಳ. ಮೊನ್ನೆ ಬಂದಾಗ ಆ ಕೊತ್ತಂಬರಿ ಸೊಪ್ಪು ಪಾಲಕ್ ಸೊಪ್ಪು ತಗೊಂಡ್ ಬಂದಿದ್ದ ಒಬ್ಬ ಬೇರೆ ಊರಿಂದ, ಅವನ ಜೊತೆನೂ ಜಗಳ ಮಾಡ್ಯಾರ್ರಿ. ಅವತ್ತ ಅಕ್ಕಿ ನಿರ್ಮಲ ಆಕಿ ಗಿರಿಜಾ ಕೊಡ್ದಾಳ, ಈಕಿ ಗಿರಿಜಾ ಸೇರಿಟ್ಕೊಂಡ ಇವತ್ತ ಆಕಿ ಕೊಡ ಒದ್ದಾಳ. ಇಟ್ಟ ಆಗೈತ್ ನೋಡ್ರಿ ಅನ್ನಾರ.
ಅಗ್ಗೋ ಅಕಾರ ಅಕಾರ, ಎದಕ್ಕೆ ಜಗಳ ಆಡಕತ್ತೀರಿ ಅಕ್ಕಾರ? ಪಟ ಪಟ ನೀರು ತುಂಬ್ಕೊಂಡು ಹೋಗ್ರಿ ಅಕ್ಕಾರ, ನಾನು ಬ್ಯಾರೆ ಊರಿಗೆ ಹೋಗ್ಬೇಕ. ನಂದೇನಾರ ಲೇಟ್ ಆತ ನಮ್ಮ ಮಾಲಕ್ ನನಗ ಕೆಲಸದಿಂದ ತಗದ ಬಿಡ್ತಾನ್ರಿ ಅಕ್ಕಾರ. ಅರ್ಥ ಮಾಡ್ಕೊರಿ ಅಕ್ಕಾರ, ಯಾಕೆ ಹಿಂಗೆ ಜಗಳ ಆಡಕತ್ತೀರಿ? ಅಲ್ರಿ, ಒಂದು ಕೊಡದ್ ನೀರದ ಸಂಬಂಧ ಈ ನಮೂನಿ ಯಪ್ಪ ಬ್ಯಾಡಳ ಸುದ್ದಿ.
ಏ ಯಪ್ಪ, ನೀ ಸುಮ್ಮಿರ. ಏನ ನೀ ಇದ್ರೊಳಗ ಬರಾಕ್ ಹೋಗ್ಬೇಡ. ಹಾ, ನಂದ್ ಹಾಕಿದ. ಹಾ, ನೀ ಯಾರ?
ಏನ ನಾ ಯಾರ? ನೋಡ್ರಿ, ಮತ್ತ ತಲೆ ಕೆಡ್ತಂಗ ಗಾಡಿ ತಗೊಂಡು ಹೋಗ್ಬಿಡವನ. ನೀರಿಲ್ಲ ಏನಿಲ್ಲ, ಹೊಳಿ ನೀರು ಕುಡ್ಕೋತ ಹೋರೆ ಕಡೆ. ನಾನು ಇರ್ಲಿ ಪಾಪ ನೀರಿಲ್ಲ ಅಂತಂದು ಎಷ್ಟೊತ್ತನ ಇದನ್ನ ನಿಂತ್ರ ಮತ್ ನೀವು ಜಗಳ ಮಾಡಕತ್ತಿರಲ್ಲ, ಇದಂಗ್ರಿ ಅಕ್ಕಾರ?
ಅನ್ನವ್ರೆ ಅನ್ನವ್ರೆ, ನೀವು ಬೇಜಾರ್ ಮಾಡ್ಕೋಬೇಡ್ರಿ ಅನ್ನವ್ರೆ. ಅವ್ರು ಸ್ವಲ್ಪ ಹಂಗ ನಂದು ತುಂಬು ಮಠ ಇರ್ರಿ, ನಾ ತುಂಬಿಂದ ನನಗೊಂದ್ ನಾಲ್ಕೈದು ಕೊಡ ಬೇಕ್ರಿ ಅಷ್ಟ. ನನ್ನ ತುಂಬಿಂದ ನೀವು ಹೋಗ್ಬಿಡ್ರಿ.
ಹಾ ಆಯ್ತು ನೋಡ್ರಿ, ಹಂಗೇನಿಲ್ರಿ. ಪಟ ಪಟ ತುಂಬ್ಕೊರಿ. ಇದು ಅರ್ಧ ಟ್ಯಾಂಕ್ ಆಗನ ಇಲ್ಲ ಖಾಲಿ ಇಟ್ ಮಾಡ್ಕೊಂಡು ಹೋಗ್ಬೇಕ್ ನಾ. ಬ್ಯಾರೆ ಊರಿಗೆ ಹೋಗ್ಬೇಕ, ಬಾಜುಕಿನ ಹಳ್ಳಿಗೆ ಹೋಗ್ಬೇಕ. ನೀವೇನ್ ಇಲ್ಲೇ ಜಗಳ ಮಾಡ್ಕೊಂಡು ಆರಾಮ್ ಟೈಮ್ ಪಾಸ್ ಮಾಡ್ಬೋದ? ನಂದು ಹಂಗೆಲ್ಲ ಅಲ್ರಿ, ಉದ್ಯೋಗ ನಂದು.
ಅಯ್ಯಯ್ಯ, ಹೌದಪ್ಪ ಹೌದು, ನಾವೇನ್ ಖಾಲಿ ಇದ್ದಾರ್ಗತೆ ಮಾತಾಡ್ತೀವಿ ನೋಡು.
ಮತ್ ಮೈ ತುಂಬ ಕೆಲಸ ಇದ್ದಾರ ಈ ನಮ್ನಿ ಜಗಳ ಮಾಡುದಿಲ್ಲ ತಗೋರಿ.